FIR ಯಾವ ಬೇಸಿಸ್ ಮೇಲೆ ಹಾಕ್ತಾರೆ?
ಈಗ ಉತ್ತರ ಎಲ್ಲ ಬರ್ಲಿ, ಮತ್ತೆ ನೀವು ಕ್ಲಾರಿಫಿಕೇಶನ್ ಇದ್ರೆ ಕೇಳಿ ಅಥವಾ ಏನ್ ಡೌಟ್
ಅಲ್ಲ, ಯಾವ, ದಯವಿಟ್ಟು ಹೇಳಿ, ಯಾವ ಬೇಸಿಸ್ ಮೇಲೆ FIR ಹಾಕ್ತಾರೆ?
ತಾವು ಕೇಳಬೇಕು, ತಾವು
ಇದ್ರೆ ಕೇಳಿ.
ಅಲ್ಲ, ಡೆತ್ ನೋಟ್ ಮೇಲೆ ಹಾಕ್ತಾರ, ಕಂಪ್ಲೇಂಟ್ ಮೇಲೆ ಹಾಕ್ತಾರ?
ಕೇಳಬೇಕು. ಒಂದ್ ನಿಮಿಷ, ಒಂದ್ ನಿಮಿಷ. ನಂದು ಏನು ಇಲ್ಲ ಸರ್, ನಾವಿಲ್ಲಿ ಮಾತಾಡುವಾಗ
ದಯವಿಟ್ಟು ಹೇಳಿ, ಕಂಪ್ಲೇಂಟ್ ಮೇಲೆ ಹಾಕ್ತಾರ, ಡೆತ್ ನೋಟ್ ಮೇಲೆ ಹಾಕ್ತಾರ FIR?
Complaint
ಸ್ಟೇಷನ್ದಲ್ಲಿ ಕಂಪ್ಲೇಂಟ್ ಹೇಗಕ್ಕ?
ನೀವು ಗೃಹ ಮಂತ್ರಿಗಳಾಗಿದ್ದವರು ಹೇಗೆ ಈ ತರ ಹೇಳಿದ್ರೆ?
ಪರಮೇಶ್ವರ್ ಅವರ, ಪರಮೇಶ್ವರ್ ಅವರ, Parameshwar ಅವರ, Station ಒಳಗೆ ಯಾವ ರೀತಿ ಕಂಪ್ಲೇಂಟ್
FIR is on the basis of the complaint. ಏನ್ರಿ ಈ ತರ
ಈಗ
ಬರ್ಸ್ಕೊಂತಾರೆ ಅನ್ನೋದು ನಾವಿದ್ದಾಗೂ ಬರ್ತೈತಿ, ನೀವಿದ್ದಾಗೂ ಬರ್ತೈತಿ.
ಮಾತಾಡಿದ್ರೆ? ಸುಮ್ಮನೆ ಮಾತಾಡಿದ್ರೆ ಪ್ರಯೋಜನ ಇಲ್ಲಪ್ಪ.
ಶಿಶು ಕೂತ್ಕೊಳ್ಳಿ ಈಗ, ಯಾಕೆ ಎಲ್ಲ ಎದ್ದೇಳಿ ಮತ್ತೆ ಕೂತ್ ಆಯ್ತು ಕೂತ್ಕೊಳ್ಳಿ ಈಗ ನೋಡಿ.
ಹಂಗಾದ್ರೆ ಡೆತ್ ನೋಟಿಗೆ ಏನು ವ್ಯಾಲ್ಯೂ ಇಲ್ವಾ? ಡೆತ್ ನೋಟಿಗೆ ಏನು ವ್ಯಾಲ್ಯೂ ಇಲ್ವಾ ಹೇಳಿ? ಎನ್ಕ್ವೈರಿ ಅಲ್ಲ
ಇನ್ವೆಸ್ಟಿಗೇಷನ್ ಮಾಡುವಾಗ ಡೆತ್ ನೋಟ್ ಅನ್ನ ಕನ್ಸಿಡರೇಷನ್ ತಗೊಳ್ತಾರೆ, FIR ಹಾಕುವಾಗ
ಸರ್, ಡೆತ್ ನೋಟ್ ಸಿಕ್ಕಿದ್ರ ಮೇಲೆ,
ಏನ್ ಸರ್,
ಕಂಪ್ಲೇಂಟ್ ಮೇಲೆ ಹಾಕ್ತಾರೆ.
ಡೆತ್ ನೋಟ್ ಸಿಕ್ಕಿದ್ರ
ಪೊಲೀಸ್ ಸ್ಟೇಷನ್ ಒಳಗೆ ಯಾವ ರೀತಿ ಕಂಪ್ಲೇಂಟ್
ಎಂತ ಗೃಹ
ಮೇಲೆ
ಅನ್ನೋದು ಗೊತ್ತಿಲ್ಲ.
ಮಂತ್ರಿಗಳಾಗಿದ್ರೆ ನೀವು ಏನ್ ಕೆಲಸ ಮಾಡಿದ್ರಿ?
ರಾತ್ರಿ 2 ಗಂಟೆಗೆ ಸ್ಟೇಟ್ಮೆಂಟ್ ಮಾಡಿಸಿದ್ದಾರೆ. ಆ ಸ್ಟೇಟ್ಮೆಂಟ್ ಅಲ್ಲಿ ಬಂದಿದೆ, ಆದ್ರೆ ಅದ್ರ ಮೇಲೆ FIR ಹಾಕ್ಲಿಲ್ಲ.
ಆಯ್ತು ಬರ್ದು ಇನ್ನೊಂದು ಫರ್ದರ್ ಸ್ಟೇಟ್ಮೆಂಟ್ ಕೊಡ್ಬೋದು. ಈಗ ತಾವು ಕೂತ್ಕೊಳ್ಳಿ ಈಗ.
ಕಂಪ್ಲೇಂಟ್ ಮೇಲೆ FIR ಹಾಕ್ತಾರೆ. ಆ ಕಂಪ್ಲೇಂಟ್ ನಲ್ಲಿ ಅವ್ರ ಹೆಸರು ಇಲ್ಲ ಅಲ್ಲ, ಇದೆಯಾ?
ಸರ್, ಬೇರೆ ಡಿಫೆಂಡ್ ಮಾಡ್ಕೊಳ್ಳಿ ಸರ್, ಇದನ್ನ ಡಿಫೆಂಡ್ ಮಾಡ್ಕೋಬೇಡಿ.
ಅವ್ರು ಹೆಂಗೆ ಕೊಡ್ತಾರೆ?
ಆಯ್ತು ಬೆಲ್ಲದ್ ಯಾಕೆ ಸುಮ್ಮನೆ ನಿಲ್ತೀರಿ ಈಗ
ಡಿಫೆಂಡ್ ಅಲ್ಲ, ಡಿಫೆಂಡಿಂಗ್
ಬೇರೆದನ್ನ ಡಿಫೆಂಡ್ ಮಾಡಿ,
ನೀವು?
ಡೆತ್ ನೋಟಿನ ಆಧಾರದ ಮೇಲೆ ಇವ್ರು FIR
ಬೇರೆದೆಲ್ಲ defend ಮಾಡಿ.
ಬೆಲ್ಲದ್
ಹಾಕೊಳಕ್ಕಾಗಿತ್ತು.
ಆದ್ರೆ ಇದು
ಆರಗ
ಮುಖ್ಯಮಂತ್ರಿಗಳು ಏನ್
ತಪ್ಪಾಗಿದೆ,
ಅವರೇ,
ಹೇಳಿದ್ದಾರೆ ಅಂದ್ರೆ, ನಾವು ಯಾರನ್ನೂ ರಕ್ಷಣೆ
ಸರ್ಕಾರದಿಂದ ಇದು ತಪ್ಪಾಗಿದೆ, ಒಪ್ಕೊಳ್ಳಿ ದಯಮಾಡಿ.
ಅಲ್ಲ ನೀವು ನಾಲ್ಕು ಜನ ಏನಂತ ಮಾತಾಡ್ತೀರಿ
ಮಾಡೋದಿಲ್ಲ, ಯಾರನ್ನೂ
ಸರ್ಕಾರದಿಂದ ತಪ್ಪಾಗಿದೆ, ಒಪ್ಕೊಳ್ಳಿ.
ಯಾರಿಗೂ ಅರ್ಥ ಆಗುದಿಲ್ಲ ಇಲ್ಲಿ.
ರಕ್ಷಣೆ ಮಾಡುವ ಅಗತ್ಯ ನಮಗಿಲ್ಲ.
ಯಾರು ಒಬ್ಬರು ಮಾತಾಡ್ಬೇಕಲ್ಲ,
ಯಾರ್ದೋ ಒತ್ತಾಯಕ್ಕಾದ್ರೂ
ತಡೀರಿ,
ಮತ್ತೆ ಮಾತಾಡಿ ನೀವು.
ಸ್ಪಷ್ಟವಾಗಿ ಮುಖ್ಯಮಂತ್ರಿಗಳು ಹೇಳಿದ್ದಾರೆ,
ತಪ್ಪು ಮಾತ್ರ ಆಗಿದೆ, ಇದನ್ನು ಒಪ್ಕೊಳ್ಳಿ,
ರಿಪ್ಲೈ ಆದ ನಂತರ ಮಾತಾಡಿ,
FIR ನಲ್ಲಿ ಹೆಸರಿದೆ, FIR ಅಲ್ಲಿ ಎಲ್ಲಿದೆ ತೋರಿಸಿ.
ದಯಮಾಡಿ ಒಪ್ಕೊಳ್ಳಿ.
ರಿಪ್ಲೈ ಆದ ನಂತರ ಮಾತಾಡಿ,
ಸುಮ್ಮನೆ
ನೀವು ಡೆತ್ ನೋಟಿಗೆ ಏನು ವ್ಯಾಲ್ಯೂ ಇಲ್ಲ ಅಂತ ಹೇಳಿ ಹೇಳ್ತೀರಾ?
ರಿಪ್ಲೈ ಆದ ನಂತರ ಮಾತಾಡಿ. ಚನ್ನಬಸಪ್ಪ ಕೂತ್ಕೊಳ್ಳಿ.
ಇದ್ರ ಮೇಲೆ
ಡೆತ್ ನೋಟ್ಗೆ
ಆಯ್ತು
FIR ಮೇಲೆ ಹಾಕ್ಬೇಕು
ವ್ಯಾಲ್ಯೂ ಯಾವಾಗ
ಮಾತಿ ಕೂತ್ಕೊಳ್ಳಿ ಈಗ ನೀವು.
ಸರ್. ಕೇಳಿ
ಬರುತ್ತೆ ಅಂದ್ರೆ ಇನ್ವೆಸ್ಟಿಗೇಷನ್
ಈಗ
ಕೇಳಿ, ಒಂದ್
ಅಲ್ಲಿ ತಗೊಳ್ತಾರೆ.
ಕೂತ್ಕೊಳ್ಳಿ.
ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಸಾರಿ. ನೋಡಿ, ಡೆತ್ ನೋಟ್ ಸಿಕ್ಕಿದ್ರ ಮೇಲೆ ರಾತ್ರಿ 10 ಗಂಟೆಗೆ ಡೆತ್ ನೋಟ್ ಸಿಕ್ಕಿದೆ, ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ರು.
ಏನು ನೀವು ಗೃಹ ಸಚಿವರಾಗಿದ್ದವರು ಈಗ ಹೇಳ್ಬಾರ್ದು.
2 ಗಂಟೆ ರಾತ್ರಿಗೆ ಪೊಲೀಸ್ನವ್ರು ಅವಳ ಮನೆಗೆ ಹೋಗ್ಲಿಲ್ಲ. ಗಂಡ ಸತ್ತು ದುಃಖದಲ್ಲಿದ್ದಾಳೆ, ಬೆಳಗ್ಗೆಯಿಂದ ಏನು ಕುಡಿಲ್ಲ ತಿನ್ಲಿಲ್ಲ, ಆದ್ರೂ ಅವಳನ್ನ ಪೊಲೀಸ್ ಸ್ಟೇಷನ್ಗೆ ಕರ್ಸ್ಕೊಂಡು ಒಂದು ಸ್ಟೇಟ್ಮೆಂಟ್ ಮಾಡಿದ್ದಾರೆ. ಸ್ಟೇಟ್ಮೆಂಟ್ ಮಾಡುವಾಗ ಮಂತ್ರಿಗಳ ಹೆಸರಿತ್ತು, ಅವರೇ ಸ್ಟೇಟ್ಮೆಂಟ್ ಬರ್ಕೊಂಡಿದ್ದು ಪೊಲೀಸ್ನವರು, ಇವರೆಲ್ಲ ಕೊಟ್ಟಿದ್ದು. ಆಮೇಲೆ ಇದೆಲ್ಲ ನಡೆದು ಇಲ್ಲಿಂದ ಏನ್ ಸೂಚನೆ ಬಂತು ಗೊತ್ತಿಲ್ಲ. ಮಾರನೇ ದಿವಸ 11 ಗಂಟೆಗೆ ಕರೆದು ಜೀಪಲ್ಲಿ
ಇದೆಲ್ಲ ನಿಮ್ಮ ಅನುಭವ,
ಸೂಚನೆ ಕೊಟ್ಟಿಲ್ಲ,
ಕೂರಿಸ್ಕೊಂಡು
ನಿಮ್ಮ ಅನುಭವ ಇದು,
ಯಾರು ಇಲ್ಲಿಂದ ಸೂಚನೆ
ಅವಳೊಬ್ಬಳನ್ನೇ ಕರೆದು ಇನ್ನೂ ಸ್ಟೇಟ್ಮೆಂಟ್ ಮಾಡಿದ್ದಾರೆ.
ಇದು ನಿಮ್ಮ ಅನುಭವ.
ಕೊಟ್ಟಿಲ್ಲ,
ಇದು ನೋಡಿ
ಇದು ಅನುಭವ ಅಲ್ಲ, ವಾಸ್ತವ.
ಯಾತಕ್ಕೆ ಇದ್
ಯಾರು ಸೂಚನೆ
ಅಲ್ಲ,
ಮಾಡ್ತಾ ಇದ್ದೀರಿ ನೀವು?
ಕೊಟ್ಟಿಲ್ಲ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಯಾರು
ಆಯ್ತು ಅದೆಲ್ಲ ತನಿಖೆಯಲ್ಲಿ ಬರ್ತದಲ್ಲ,
ಯಾತಕ್ಕೆ ಇದ್ ಮಾಡ್ತಾ ಇದ್ದೀರಿ
This is not a complaint of
ಗೊತ್ತಾಗ್ತಲ್ಲ ತನಿಖೆಯಲ್ಲಿ ಏನಂತ ಹೇಳಿ.
Everything is documented.
Kavitha.
Swami? ನಾನು ಆ ಜಿಲ್ಲೆಯವನು.
Is it not a complaint of Kavitha? Will you dispute this?
ಏನ್ sir ನಂದು ಅದಲ್ಲ
ಅಲ್ಲ, will you dispute this?
ನೋಡಿ, ಈ ಕಂಪ್ಲೇಂಟ್ ಕೊಡುವಾಗ ಡೆತ್ ನೋಟ್ ಸಿಕ್ಕಿರ್ಲಿಲ್ಲ.
ವಕೀಲರಾಗಿದ್ದವರು ಇದಕ್ಕೆ ಮನಸ್ಸಿಗೆ ಸಮಾಧಾನ ಅನ್ಸತ್ತಾ?
Death note ಸಿಕ್ಕಿದೆ ಅಂತ ಬರೆದಿರೋದು ಇದರಲ್ಲಿ.
ತಾವು ವಕೀಲರಾಗಿದ್ದವರು ಇದು ನಿಮ್ಮ ಮನಸ್ಸಿಗೆ ಸಮಾಧಾನ
ನಿಮ್
ನೋಡಿ, ಓದ್ತೀನಿ
ಅನ್ಸತ್ತಾ?
ಪೊಲೀಸ್ನವ್ರು ಬರ್ಕೊಂಡಿದ್
ಈಗ
ಕೇಳ್ರಿ,
ಸ್ವಾಮಿ ಅದು.
ನೋಡಿ
ಪ್ಲೀಸ್
ಆ ಎಂಬ ಅಲ್ಲ, ನೀನು
ಅರಗಜಾನಂದವ್ರೆ,
ಓದ್ತೀನಿ ಕೇಳ್ರಿ.
ಈಗಲೂ ಹೇಳ್ತೀನಿ ನಾನು.
ಯಾಕೆ ಕನ್ಫ್ಯೂಷನ್?
ನಿನ್ನೆ ದಿನ ಓದ್ತೀನಿ, ಇವ್ರಿಗೆ ಕನ್ಫ್ಯೂಸ್ ಮಾಡಕ್ ಹೊರಟಿದ್ದೀರಿ ನೀವು.
ಇಲ್ಲಿ ಕೇಳಿ, ಸ್ವಲ್ಪ ಕೇಳಿ.
ಸರ್ ಹಂಗಲ್ಲ ಸರ್, ಸರ್ ಪ್ಲೀಸ್ ಪ್ಲೀಸ್ ಒಂದ್ ಚೂರ್ ಕೇಳಿ ಸರ್ ಪ್ಲೀಸ್.
ನಿನ್ನೆ ದಿನ ದಿನಾಂಕ 26/5/2024 ರಾತ್ರಿ ಸುಮಾರು 9 ಗಂಟೆ ಸಮಯದಲ್ಲಿ ನನ್ನ ಗಂಡ ಚಂದ್ರಶೇಖರ್ ಅವರು ಮೃತದೇಹದ ವೈದ್ಯಕೀಯ ಮರಣೋತ್ತರ ಪರೀಕ್ಷೆಯಾದ ನಂತರ ಮೃತದೇಹವನ್ನು ನಮ್ಮ ವಶಕ್ಕೆ ಪಡೆದುಕೊಂಡು ಮೆಗಾನ್ ಆಸ್ಪತ್ರೆಯಿಂದ ಮನೆಗೆ ತಂದ ನಂತರ ರಾತ್ರಿ ಸುಮಾರು 10:45 ಗಂಟೆ ಸಮಯದಲ್ಲಿ ಮನೆಯ ಹಾಲ್ನಲ್ಲಿರುವ ಟಿವಿ ಸ್ಟ್ಯಾಂಡ್ ಹಿಂಭಾಗದಲ್ಲಿ ಒಂದು ನೋಟ್ ಬುಕ್ ಕಂಡು ಬಂದಿದ್ದು, ಅದನ್ನು ನಾನು ತೆಗೆದು ನೋಡಿದಾಗ ಅದರಲ್ಲಿ ನನ್ನ ಗಂಡ ನನ್ನ ಮರಣ ಹೇಳಿಕೆ ಚಂದ್ರಶೇಖರ್ ಪಿ ಆದ ನಾನು ಈ ದಿನ ಸ್ವಇಚ್ಛೆಯಿಂದ ನೇಣು ಬಿಗಿದುಕೊಂಡಿರುತ್ತೇನೆ. ಯಾರು ಹೇಳಿರೋದು ಇದನ್ನ? ಕವಿತಾ. ಕವಿತಾ ಅವ್ರ ಕಂಪ್ಲೇಂಟ್ ನಲ್ಲಿ ಹೇಳಿರೋದು.
ಇಲ್ಲ ಸರ್.
ಕವಿತಾ ಅಂದ್ರೆ ಯಾರು ಗೊತ್ತಾ?
ಸರ್, ಖಂಡಿತ ಕಂಪ್ಲೇಂಟ್ ಆಗಿಲ್ಲ, ಹೇಳ್ತೀನಿ, ನಾನು ಹೇಳ್ತೀನಿ.
ಯಾರು?
ಪ್ಲೀಸ್ ಸರ್, ಪ್ಲೀಸ್ ಸರ್, ನಂದೇ
ಅವ್ರು ಕೊಟ್ಟಿರೋದು ಕಂಪ್ಲೇಂಟ್
ಚಂದ್ರಶೇಖರನ್ ಪತ್ನಿ.
ಹಾಗೆ ಹೇಳಿಲ್ಲ ಸರ್.
27ನೇ ತಾರೀಕು ಅವ್ರು ಕೊಟ್ಟಿರೋ ಕಂಪ್ಲೇಂಟ್ ಇದು.
ಸನ್ಮಾನ್ಯ ಅಧ್ಯಕ್ಷರೇ, ಅಂಶಕ್ಕೆ ಹಾಲು ನೀರು
ದಯವಿಟ್ಟು
ಅದರಲ್ಲಿ ಎಲ್ಲ ಉಲ್ಲೇಖ ಇದೆ.
ಹಾಲು ಕೊಡೋದು ನೀರು ಬಿಡ್ತೈತೆ ಅಂತ
ಈಗ
ಅದರ ಆಧಾರದ ಮೇಲೆ ಮಾನ್ಯ ಅಧ್ಯಕ್ಷರೇ, ಅದರ ಆಧಾರದ ಮೇಲೆ
ಹಂಗಷ್ಟ ತಮ್ಮ ಬೇಕಾಗಿದ್ದು ಹೇಳಕತ್ತಾರ, ಬೇಡಾಗಿದ್ದು ಬಿಡಕತ್ತಾರ.
ಸರ್, ನಾನು ಅಲ್ಲೇ ಇದ್ದೆ ಸರ್, ನಾನು ಸ್ಪಾಟ್ ಅಲ್ಲೇ ಇದ್ದೀನಿ ಸರ್.
ಕೂತ್ಕೊಳ್ಳಿ, ಪದೇ ಪದೇ ಎದ್ದೇಳ್ಬೇಡ್ರಿ, ಕೂತ್ಕೊಳ್ರಿ. ಆಯ್ತು, ಕೂತ್ಕೊಳ್ಳಿ ಅಪ್ಪ.
ಆಯ್ತು, ಕೂತ್ಕೊಳ್ಳಿ ಈಗ.
ಏ
ಸ್ಪಾಟ್ ಅಲ್ಲಿ ಇರೋದು ಮಾತು
ಸ್ಪಾಟ್
ಚಿನ್ನಿ ಚಿನ್ನಿ
ಕೇಳಿ ಸರ್ ಒಂಚೂರು.
ಆಯ್ತು, ಆಗ ಹೇಳಿದಿರಲ್ಲ
ಕೂತ್ಕೊಳ್ರಿ.
ಸ್ಪಾಟ್ ಅಲ್ಲಿ ಇರೋದು ಮಾತು ಕೇಳಿ ಸರ್ ಒಂಚೂರು.
ಎಲ್ಲ, ಆಗ ತಾವೆಲ್ಲ ಹೇಳಿದ್ದೀರಿ.
ಈಗ ಮಾನ್ಯ ಅಧ್ಯಕ್ಷರೇ,
ನೀವೇನ್ ಹೇಳ್ತೀರಾ ಅಂತ ಗೊತ್ತು ಬಿಡಿ.
this is not the way. ಒಂದು ಅಬ್ಸ್ಟ್ರಕ್ಷನ್ ಕಂಟಿನ್ಯೂಸ್ ಮಾಡದ ಸರ್ಕಾರದಿಂದ ಏನ್ ಹೇಳ್ತೀವಿ ಕೇಳಬೇಕು, ಆಮೇಲೆ ಏನಾದ್ರು ಇದ್ರೆ ಕ್ಲಾರಿಫಿಕೇಶನ್ ಕೇಳಬೇಕು. ಮಧ್ಯ ಮಧ್ಯೆ ಎದ್ದು ಅವ್ರ ಇಷ್ಟ ಬಂದ ಮಾತಾಡೋದ? This is not the way.
ಹೋಗ್ಬೇಕು.
ಇದಾದ್ಮೇಲೆ ರಾಜಶೇಖರ್ ಒಂದು ಕಂಪ್ಲೇಂಟ್ ಕೊಡ್ತಾನೆ. ಇಲ್ಲಿ ರಾಜಶೇಖರ್ ಒಂದು ಕಂಪ್ಲೇಂಟ್ ಕೊಡ್ತಾನೆ ಬೆಂಗಳೂರು ಸಿಟಿನಲ್ಲಿ,
ಎಲ್ಲ ಆಮೇಲಿಂದ ಆಯ್ತು ಬಿಡಿ.
ಅದು ಕೂಡ ರಿಜಿಸ್ಟರ್ ಆಗುತ್ತೆ. ಯಾಕೆ ನಾನು ಓದ್ದೆ ಅಂತಂದ್ರೆ ಅದನ್ನ 6 ಜನದ ಮೇಲೆ ಕೊಡ್ತಾರೆ. ಸುಚಿಸ್ಮಿತಾ ರಾಹುಲ್ ಮೇಲೆ ಸೇರಿಸಿ ಇನ್ನೂ 5 ಜನ ಬ್ಯಾಂಕ್ನ ಅಧಿಕಾರಿಗಳ ಮೇಲೆ ಕೊಡ್ತಾರೆ. ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ ಈ ಹಣ ಆಮೇಲೆ ಇವರು ನಿನ್ನೆ ವಿಜೇಂದ್ರ ಅವರು ಹೇಳಿದ್ರು, ವಿಜೇಂದ್ರ ಹೇಳಿದ್ರು, ಈ ಕಂಪ್ಲೇಂಟ್ ಆದದ್ದು 27ನೇ ತಾರೀಕು, 28ನೇ ತಾರೀಕು ರಾಜಶೇಖರ್ ಕೊಟ್ಟಂತ FIR ಆಯಿತು. ಇದು 27ನೇ ತಾರೀಕು ಆಯ್ತು FIR. ಆಮೇಲೆ ಇವರು ಮಹೇಶ ಅನ್ನೋರು ಕಂಪ್ಲೇಂಟ್ ಕೊಟ್ಟದ್ದು 3/6/25. ಅಂದ್ರೆ ಯಾವ್ದು ಮೊದಲು ಕೊಟ್ಟದ್ದು? 27 3 ವಾರ. ಇವರು ಬ್ಯಾಂಕ್ನವರು CBIಗೆ ಕೊಡ್ತಾರೆ, ಕಂಪ್ಲೇಂಟ್ ಕೊಡ್ತಾರೆ.
ಬಹಳ ದೊಡ್ಡದಿದೆ ಕಂಪ್ಲೇಂಟು, ಆದ್ರೂ ಓದ್ತೀನಿ ನಾನು ಇದನ್ನ. ಡೆತ್ ನೋಟ್ ಓದ್ಲ ಪೂರಾ?
ಆಯ್ತು, ಮತ್ತೆ ನೋಡುವ.
ಡೆತ್ ನೋಟ್ ಪೂರ ಓದ್ಲೇನ್ರಿ?
ಆಯ್ತು, ಈಗ ಮತ್ತೆ ನೀವು ಕ್ಲಾರಿಫಿಕೇಶನ್ ಇದೆಯೇನ್?
ನೋಡ್ರಿ, ಯಾಕಿದ್ರ ಮುಚ್ಚಿಡ್ಲಾಕತ್ತೀರಿ?
ಯಾವ್ದು ಮುಚ್ಚಿಟ್ಟಿದ್ದಾರೆ?
ನೇರವಾಗಿನೇ ಅವರು ಚಂದ್ರಶೇಖರ್ ಹೇಳ್ತಾನೆ,
ಏ ಅಶೋಕ ಓದ್ದದ್ರೆ ಪೂರ ಓದ್ದನ, ಓದ್ಲಿಲ್ಲ ಪೂರ.
ಅದೇನೆ ಅದೇ
ಅಶೋಕ ಪೂರ ಓದಿದ್ದಾರೆ, ಅಶೋಕ ಅವರು ಪೂರ ಓದಿದ್ದಾರೆ,
ಮತ್ತೆ ನೀವು ಅದನ್ನೇ ಮುಚ್ಚಿಟ್ಟು
ನೀವು
ನಾನು ಬಿಟ್ಟಿದ್ದೀನಿ
ಅದನ್ನ ಅಟ್ಟೆ ನೀವು ಬಿಟ್ಟು ಹೇಳ್ತಾ ಇದ್ದೀರಿ.
ಸಚಿವರ ಮೌಖಿಕ ಆದೇಶ ಅಂತ ಹೇಳಿ
ಅಲ್ವಾ? ಪೂರ ನೀವು ಓದ್ಲಿಲ್ವೇನ್ರಿ?
ಇಲ್ಲಿ ಸಚಿವರ ಮೌಖಿಕ ಆದೇಶ ಹಾಗೂ ವಾಲ್ಮೀಕಿ
ನೀವ್ಯಾಕೆ ಕೈ ಬಿಡ್ತೀರಿ?
ಇಲ್ಲ ಇಲ್ಲ, ಹಂಗ್ ಲೆಕ್ಕ ಹಾಕಿದ್ರೆ ನೀವು ಪದ್ಮನಾಭ ಮತ್ತು ಪರಶುರಾಮ ಮಾತಾಡ್ಕೊಂಡಿದ್ದಾನಲ್ಲ, ಅದರಲ್ಲಿ ಕೆಲವು ಓದಿದ್ರಿ, ಕೆಲವು ಬಿಟ್ಬಿಟ್ರಿ,
ನಿಗಮ ಮಂಡಳಿ ಅಧ್ಯಕ್ಷರು ಎರಡು ಹೆಸರುಗಳು ಇಲ್ಲಿ ಉಲ್ಲೇಖ ಮಾಡ್ಯಾರೆ. ಆದ್ರೆ ಮುಖ್ಯಮಂತ್ರಿಗಳು ಇಡೀ ಸದನವನ್ನ ತಪ್ಪಾದಿಗೆಳಿತಾ ಇದ್ದಾರೆ. ಮಾನ್ಯ ಸಚಿವರ ಮೌಖಿಕವಾಗಿ ಸೂಚಿಸಿರುವ ಹಿನ್ನೆಲೆಯಲ್ಲಿ ಖಾತೆಯನ್ನು ವರ್ಗಾಯಿಸಲು
ಕೆಲವು ಓದಿದ್ರಿ, ಕೆಲವು ಬಿಟ್ಬಿಟ್ರಿ.
ಅದನ್ನ ಓದಿ ಹೇಳಿದಾರಲ್ಲ,
ಡೆತ್ ನೋಟ್ನಲ್ಲಿ ಐತ್ರಿ ಅಧ್ಯಕ್ಷರೇ.
ಇದನ್ನು ಓದ್ಲಿಲ್ಲ
ಅಲ್ಲಿಂದ ಕೊನೆಗೆ ಅಧ್ಯಕ್ಷದ್ದು ಐತಿ ನೋಡ್ರಿ. 24/5/2024 ಸದರಿ ವಿಷಯಗಳನ್ನು ನಿಗಮದ ಮಾನ್ಯ ಅಧ್ಯಕ್ಷರುಗಳಿಗೆ ತಿಳಿಯಪಡಿಸಲಾಗಿ ಅವರು ಇನ್ನೂ 2-3 ದಿನ ಬೆಳವಣಿಗೆ ಆಗುವುದನ್ನ ಅನುಸರಿಸಿ ನಂತರ ನಿರ್ಣಯ ಮಾಡುವುದು.
ಆಮೇಲೆ ಮಾನ್ಯ ಅಧ್ಯಕ್ಷರೇ, ಅವರು ನೆನ್ನೆ ಹೇಳಿದ ಮೊನ್ನೆ ನಾನು ಯಾಕೆ ಓದ್ಲಿಲ್ಲ ಅಂತಂದ್ರೆ, ಬೇಕಾದ್ರೆ ಓದ್ತೀನಿ, ಅದು ಇದೆ ನನಗೆ
ಅಧ್ಯಕ್ಷರ ಹೆಸರು ಇದೆ ಅಧ್ಯಕ್ಷರೇ, ಸಚಿವರ ಮೌಖಿಕ ಆದೇಶ ಎರಡೂ ಇದೆ ಅದರೊಳಗೆ. ಆದ್ರೆ ಮುಖ್ಯಮಂತ್ರಿಗಳು
ಬೇಡ ಈಗ.
ಡೆತ್ ನೋಟ್ ಇದೆ ಇಲ್ಲಿ,
ಇಡೀ ಸದನಕ್ಕೆ
ಆಯ್ತು, ಅದು ಡೆತ್ ನೋಟ್ ಆಗಿ ಎಲ್ಲ ಸಿ ಎನ್ಕ್ವೈರಿ ಟೈಮ್ ಅಲ್ಲಿ ಎಲ್ಲ ಕೂಡ ಡೆತ್ ನೋಟ್ ಅವ್ರ ಜನ ಯಾರು ತೆಗಿಲಿಕ್ಕೆ ಆಗುದಿಲ್ಲ, ಹಾಗೆ
ತಪ್ಪು ಹಾದಿಗೆಳೆಯುವಂತ ಕೆಲಸ ಮಾಡ್ತಾ ಇದ್ದಾರೆ.
ನಾನು ಓದೇ ಬಿಡ್ತೀನಿ ಡೆತ್ ನೋಟ್ ಎಲ್ಲ ಪೂರ.
ಇರ್ತದೆ.
ಈಗ ನಮ್ಗ್ ಗೊತ್ತಿಲ್ಲ, ಇದನ್ನೆಲ್ಲ ಕೈ ಬಿಟ್ಟು ನಿಮ್ಮ
ಆಯ್ತಲ್ಲ, ಈಗ ಕೂತ್ಕೊಳ್ಳಿ.
ಅಧ್ಯಕ್ಷರೇ,
ಮಂತ್ರಿದು ನಿಮ್ಮ
ನೋಡಿ ಮಾನ್ಯ ಅಧ್ಯಕ್ಷರೇ,
ಅಧ್ಯಕ್ಷರೇ, ಮುಖ್ಯಮಂತ್ರಿಗಳು
ಅಧ್ಯಕ್ಷರದು ಕೈ ಬಿಡ್ತೀರಿ ಅಂತ
ಈಗ ನೀವು ಕೂತ್ಕೊಳ್ಳಿ,
ಮಾತಾಡುವಾಗ ಈ
ಹೇಳಾದ್ರೆ
ಈಗ ಉತ್ತರ ಕೊಡ್ಲಿಕ್ಕೆ
ರೀತಿ
ನಮ್ದೇನು
ಈ ತರ ಮಧ್ಯ ಮಧ್ಯೆ
ಅವರೆಲ್ಲ
ತೊಂದರೆ ಇಲ್ಲ.
ಹೆಂಗೆ
ಮಾತಾಡಿದ್ದಾರೆ, ಗಂಟೆಗಟ್ಟಲೆ
ನೀವು ಎದ್ದು ನಿಂತ್ರೆ ಆಗ್ತದ?
ಯಾಕೆ ಈ ತಪ್ಪು
ಮಾತಾಡಿದ್ದಾರೆ,
ಮಿನಿಸ್ಟರ್ ಆಗಿದ್ದವರು
ಮಾಹಿತಿ ಕೊಡ್ತಾ ಇದ್ದೀರಿ ನೀವು?
ಗಂಟೆಗಟ್ಟಲೆ
ಇನ್ವೆಸ್ಟಿಗೇಷನ್ ಆಗುವಾಗ ಯಾವ್ದು
ತಪ್ಪು ಮಾಹಿತಿ
ಮಾತಾಡಿದ್ದಾರೆ ಅವರು.
ರೆಕಾರ್ಡ್ ಏನ್ ಮಾಡ್ಲಿಕ್ಕೆ
ಕೊಡ್ತಾ ಇದ್ದೀರಿ ನೀವು.
ಏನು ಮಾಹಿತಿ ಕೊಡ್ಬೇಡಿ, ಕೂತ್ಕೊಳ್ರಿ.
ಅದು ಅಲ್ಲಿ ಇದ್ದ ಹಾಗೆ ಇರ್ತದೆ ಅದಕ್ಕೆ.
ನನಗೆ ಗೊತ್ತಿದೆ ಮಾಹಿತಿ ಎಲ್ಲ ನನಗೆ ಗೊತ್ತಿದೆ, ಕೂತ್ಕೊಳ್ಳಿ.
ಖಂಡಿತ ತಪ್ಪು ಮಾಹಿತಿ ಕೊಟ್ಟಿದ್ದೀರಿ ಸದನಕ್ಕೆ.
ನೀವು
ನೀವೊಬ್ರು
ಆಯ್ತು, ಈಗ
ಹೇಳುವಾಗ ಹೇಳ್ಬೇಕಾಗಿತ್ತು ಮಾಹಿತಿನೆಲ್ಲ, ಕೂತ್ಕೊಳ್ಳಿ.
ಹಿರಿಯ ಸದಸ್ಯರಾಗಿ ಇದಲ್ಲ, ಅವನ ಸಾವಿನ ಇದ್ರ ಮೇಲೆ ಆಟ ಆಡ್ಲಿಕ್ಕೆ ಹೋಗ್ಬಾರ್ದು ನೀವು.
ಇಲ್ಲ ಆಗಲ್ಲ. I don't touch, no I am not yielding,
Jnanendra ಬಹುಶಃ ನೀವು.
ಸರ್ಕಾರ ಇಲ್ಲ.
I am not yielding.
ಇದ್ಯಾವ